ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಿಬ್ರು ಸೂಪರು, ನೀವು ಎಲ್ಲ ಸೂಪರ್ ಅನ್ಕೋತೀವಿ. ಇವತ್ತು ನಮ್ಮ ರಶ್ಮಿ ಒಂದು ನಿರ್ಧಾರ ತಗೋಬಿಟ್ಟಿದ್ಲು, ಇವತ್ತು ಲಾಂಗ್ ವೀಕೆಂಡ್ ಪ್ರಯುಕ್ತ ನಾನು ಬಿಸಿಬೇಳೆ ಬಾತ್ ಮಾಡ್ಕೊಂಡು ತಿನ್ನಲೇಬೇಕು ಅಂತ.
ಎಸ್,
ಅದಕ್ಕೆ ನಾನು ಯಾವುದಕ್ಕೂ ಇರಲಿ, ಕಂಟೆಂಟ್ ಸಿಕ್ಕಿದ್ರು ಸಿಗ್ಬೋದು ಅಂತ ಅಂದ್ಬಿಟ್ಟು ಈ ಗ್ಯಾಪಲ್ಲಿ ವ್ಲಾಗ್ ಮಾಡ್ಕೋತಾ ಇದ್ದೀನಿ.
ಯಾ, ನಂಗೆ ತುಂಬ ದಿನ ಅನ್ನಿಸ್ತಿತ್ತು ಬಿಸಿಬೇಳೆಬಾತ್ ತಿನ್ನಬೇಕು ಅಂತ. ಮೈಸೂರಲ್ಲಾಗಿದ್ರೆ ಪಟ್ಟಂತ ಹೋಗಿ ಎಲ್ಲರೂ ತಿನ್ಕೊಂಬಂದ್ಬಿಡ್ಬೋದಿತ್ತು. ಬಟ್ ನೋ ಪ್ರಾಬ್ಲಮ್, ಇವತ್ತು ನಾನೇ ಮಾಡಿ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ.
ಬನ್ನಿ, ಇವತ್ತು ನಮ್ಮ ಶೆಫ್ ಅವರು ಬಿಸಿಬೇಳೆ ಬಾತ್ ಮಾಡ್ತಾರೆ. ನಾನು ಕ್ಯಾಮ್ರಾ ಪರ್ಸನ್ ಆಗಿ ಎಲ್ಲದನ್ನೂ ಲೈವ್ ಆಗಿ ಕವರೇಜ್ ಮಾಡ್ಕೋತೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಮ್ಮ ಶೆಫ್ ರೆಡಿ ಆಗಿದ್ದಾರೆ. ಎಲ್ಲ ಐಟಮ್ಸನ್ನು ಇಟ್ಕೊಂಡು ಇವಾಗ ವೀಕ್ಷಕರಿಗೆಲ್ಲ ಬಿಸಿಬೇಳೆ ಬಾತ್ ಮಾಡಲು ಏನೇನು ಬೇಕಾಗೋ ಸಾಮಗ್ರಿಗಳು ಅಂತ ಹೇಳ್ಬೇಕಾಗಿ ಕೋರಿಕೆ.
ಎಸ್, ಫಸ್ಟಿಗೆ ತರಕಾರಿ ತೊಗೋಬೇಕು. ಏನೇನು ಹಾಕ್ಬೇಕು ಅದನ್ನು, ಕ್ಯಾರೆಟು, ಬೀನ್ಸು.
ಹ್ಞೂ ಹ್ಞೂ ಮಿಸ್ ಆಗಿ ಆಲೂಗಡ್ಡೆನೂ ಹೆಚ್ಚಿಬಿಟ್ಟಿದ್ದೀನಿ.
ನೀವು ಹೌದು, ಆ್ಯಕ್ಚುಲಿ ಗೆಡ್ಡೆ ಕೋಸಿದ್ರೆ ಹಾಕೋಬೋದು, ಆಲೂಗೆಡ್ಡೆ ಹಾಕೋ ನೆಸಿಟಿ ಇಲ್ಲ.
ಹಾಂ,
ಇವನು ಅದೆಲ್ಲ ನೋಡಿದ್ನೋ ಗೊತ್ತಿಲ್ಲ, ಬಿಸಿಬೇಳೆ ಭಾತಕ್ಕೆ ಆಲೂಗೆಡ್ಡೆ ಹಾಕೋದನ್ನ, ಅದು ಎರಡು ಹಾಕ್ಬಿಟ್ಟಿದ್ದ.
ನನಗೆ ನೀನು ತರಕಾರಿ ಹೆಚ್ಚು ಅಂತಂದಾಗ ಕಣ್ಣು ಕಾಣಿಸಿದ್ದೆಲ್ಲ ಹೆಚ್ಚಿಬಿಟ್ಟೆ.
ಸೊ ಒಂದು ಇರಲಿ ಆರ್ಲಾಗೆ ಅಂತ ಹಾಕ್ತಾ ಇದ್ದೀನಿ, ಹೆಚ್ಚಿಬಿಟ್ಟಿದ್ದಾನೆ ಅಂತ. ಮತ್ತು ಈರುಳ್ಳಿ, ಇದು ಒಗ್ಗರಣೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಮತ್ತು ಇದು ಕರಿಬೇವಿನ ಸೊಪ್ಪು, ಮತ್ತು ತರಕಾರಿ ಜೊತೆಗೆ ಬಟಾಣಿ, ಹುಣಸೆ ಹುಳಿ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೀನಿ. ಒಂದು ಕಪ್ ಅಕ್ಕಿ, ಒಂದು ಮುಕ್ಕಾಲು ಕಪ್ ಬೇಳೆ, ತೊಗರಿಬೇಳೆ ಅಲ್ವಾ ಇದು, ತೊಗರಿಬೇಳೆ.
ಹ್ಞೂ ಹ್ಞೂ
ಆಮೇಲೆ ಕಡಲೆ ಬೀಜ ಒಗ್ಗರಣೆಗೆ, ಅರಿಶಿನ, ಖಾರದ ಪುಡಿ, ಮತ್ತು M T R bisibelebath powder.
ಆ promotion promotion.
Okay, so ಎಲ್ಲ ಕರೆಕ್ಟಾಗಿ ಹಚ್ಚಿದಾನೆ. ನಾನು ಹೇಳ್ದೆ ಇರೋದೆಲ್ಲ ಹಚ್ಚಕ್ಕೆ ಗೊತ್ತು ಇವನಿಗೆ, ಹೇಳಿರೋದು ಹೆಚ್ಚಿಲ್ಲ, ಟೊಮ್ಯಾಟೊನೇ ಹೆಚ್ಚಿಲ್ಲ.
ನೋಡ್ ನೋಡಿ ಗೈಸ್, ಈ ತರ ರೆಡಿ ಮಾಡಿಕೊಟ್ರೆ ಯಾರಿಗೆ ತಾನೇ ಬಂದು ಅಡುಗೆ ಮಾಡ್ಬೇಕು ಅಂತ ಅನ್ಸಲ್ಲ.
ಟೊಮೆಟೊ ಎಲ್ಲಿ
ಟೊಮೆಟೊ ಲಾಸ್ಟ್ಗೆ ಹಾಕೋದಲ್ವಾ?
ಮರ್ತು ಬಿಟ್ಟಿದ್ದಾನೆ.
ಹೌದು, ಆಕ್ಚುಲಿ ಮರ್ತ್ಬಿಟ್ಟೆ.
ಸೊ ಅದೊಂದು ಹಾಕಬೇಕು.
ಹ್ಮ್ ಹ್ಮ್
ಸೊ ಇವಾಗ ಫಸ್ಟಿಗೆ ಅಕ್ಕಿ ಬೇಳೆ ಎಲ್ಲ ಕೂಗಕ್ಕೆ ಇಟ್ಕೊಂಬಿಡೋಣ ಕುಕ್ಕರಲ್ಲಿ, ಸೊ that ಆ ಗ್ಯಾಪಲ್ಲಿ ನಾವು ಹಚ್ಕೊಳ್ಳೋಕ್ಕೆಲ್ಲ ಟೈಮ್ ಸಿಗುತ್ತೆ.
ಕೂಗ್ತವ ಗೈಸ್? ಒಂದ್ ಒಳ್ಳೆ ಡೈಲಾಗ್ ಹೇಳಿದ್ಲು, ರೆಕಾರ್ಡ್ ಮಾಡೋದು ಮಿಸ್ ಆಗೋಯ್ತು. ಈಗ ಪುನಃ ಹೇಳಿಸ್ತೀನಿ, ಹೇಳಮ್ಮ.
ಪಾತ್ರೆಲಿಟ್ರೆ ಬೇಯಿಸೋದು, ಕುಕ್ಕರ್ಲಿಟ್ರೆ ಕೂಗ್ಸೋದು.
ಹ್ಮ್ ಹೆಂಗೆ ಗೊತ್ತಾಯ್ತಾ?
ಸೊ ಇವಾಗ ಒಂದು ಕಪ್ ಅಕ್ಕಿ ಹಾಕೊಂಡಿದ್ದೀನಿ ಕುಕ್ಕರ್ಲಿ.
ಅದ್ ಹಾಕಿರೋದನ್ ಮತ್ತೇನ್ ಹೆಂಗಂತೀಯ ಹಿಂಗನ್ನೇ.
ಸೊ ಒಂದು ಕಪ್ ಕುಕ್ಕರ್,
ಇಂಥ ಶೆಫ್ಗಳ ಹತ್ರ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಗೈಸ್.
ಸೊ ಒಂದು ಕಪ್ ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಈ ಬೇಳೆನೂ ಹಾಕೋತಾ ಇದ್ದೀನಿ.
ಹ್ಮ್ ಹ್ಮ್
ಇದೊಂದು ಮುಕ್ಕಾಲು ಕಪ್ಪು. ನಿಮಗೆ ಬೇರೆ ಬೇರೆ ಥರ ಬೇಳೆ ಬೇಕಂದರೆ ಹಾಕೋಬೋದು ಅಂತ ಎಲ್ಲೋ ಕೇಳಿದ ನೆನಪು.
ಇಲ್ಲ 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 ಇಲ್ಲ, ಇದು ಅದು ಬೇಕಾದ್ರೆ ಕಿಚಡಿಗೆ ಹಾಕ್ಬೋದು ಗೈಸ್.
ಓ ಯಾ ಯಾ ಕಿಚಡಿಗೆ ಅದು ಕರೆಕ್ಟ್.
ಹ್ಮ್
ಇವಾಗ ಅಕ್ಕಿ ಬೇಳೆನ ತೊಳ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಬಿಟ್ಟು ಇಡೋಣ. ಸೊ ಇವಾಗ ಇದಕ್ಕೆ ನಾಲ್ಕು ಕಪ್ ನೀರು ಹಾಕೋತಾ ಇದ್ದೀನಿ. ಇದಕ್ಕೆ ಕಟ್ ಮಾಡಿರೋ ತರಕಾರಿ ಎಲ್ಲ ಹಾಕೋಬೇಕು. ಬೀನ್ಸ್ ಇನ್ನು ಸ್ವಲ್ಪ ಸಣ್ಣ ಕಟ್ ಮಾಡ್ಬೋದು ಆಯ್ತಾ, ಇವನಿಗೆ ಇವನಿಗೆ ಇಷ್ಟ ಬಂದಂಗೆ ಕಟ್ ಮಾಡ್ಕೊಂಡಿದ್ದಾನೆ.
ಇಲ್ಲ ಇಲ್ಲ, ಇದು ಮಿನಿಮಮ್ ಎರಡು ವಿಷಲ್ ಕೂಗಿಸ್ತೀಯ ಅಲ್ವಾ?
ಆವಾಗ ಎಲ್ಲ ಇದಾಗೋಗುತ್ತೆ. ಅಷ್ಟೇ ಆಗಲ್ಲ, ಎಷ್ಟುದ್ದ ಏನಾಗಲ್ಲ.
ಸೊ ಇದಾದಮೇಲೆ ಇದ್ರ ಜೊತೆಗೆ
ಉಪ್ಪು
ಸ್ವಲ್ಪ ಉಪ್ಪು ಹಾಕೋಣ. ಕರೆಕ್ಟ್.
ಹೆಂಗೆ? ಹ್ಞೂ,
ಕಲಿತಾ ಇದೆಯಾ ನೀನು ನನ್ನ ಜೊತೆ ಸೇರಿಕೊಂಡು?
ಚೆನ್ನಾಗಿತ್ತು ಡೈಲಾಗು.
ಒಂಚೂರು ಉಪ್ಪು ಹಾಕೊಳ್ಳೋಣ ಇದಕ್ಕೆ.
ಇನ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಬೋದು.
ಅದಕ್ಕೂ ಹಾಕ್ತೀನಿ ನಾನು ಉಪ್ಪು ಒಗ್ಗರಣೆಗೆ.
ಇಲ್ಲ ಹಾಕಿದ್ರೆ ನಿಂಗೆ ತರಕಾರಿ ಎಲ್ಲ ಹಿಡಿಯುತ್ತೆ.
ಆಯಿತು, ನೀನು ಹೇಳ್ದಿ ಅಂತ ಜಾಸ್ತಿನೇ ಹಾಕಿದ್ದೀನಿ.
ಓಕೆ,
ಒಂದು ಸ್ವಲ್ಪ ಅರಿಶಿನ ಹಾಕ್ಲಾ ಬೇಡ ಯೋಚನೆ ಮಾಡ್ತಾಯಿದ್ದೀನಿ, ಬೇಡ ಅನಿಸುತ್ತೆ.
ಹಾಂ ಹಾಂ ಅಲ್ಲಿಗೆ ಹಾಕೊಳ್ಳೋಣ ಬಿಡು.
ಒಂದು ಡ್ರಾಪ್ ಆಯಿಲ್ ಹಾಕ್ಕೊಳ್ಳೋಣ.
ಓ, ಇದು ಯಾವುದೋ ವಿಡಿಯೋದಲ್ಲಿ ನೋಡ್ಕೊಬಿಟ್ಟವಳೆ ಅನ್ಸುತ್ತೆ. ಯಾವತ್ತೂ ಇಲ್ಲ, ಇವತ್ತು ಫಸ್ಟ್ ಟೈಮ್ ಹಾಕ್ತಾ ಇರೋದು ಇದನ್ನ. ಏನಕ್ಕೆ ಹಂಗೆ ಹಾಕೋದು?
ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಹಾಂ, ಅದು ನಿಂದು ವಿಷಲ್ ಕೂಗುತ್ತಲ್ಲ, ಆವಾಗ ಅಲ್ಲಿಂದ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ ನೀರು, ನಿಂದು ಸ್ಟೋವ್ ಎಲ್ಲ ಇದಾಗುತ್ತೆ.
ಹ್ಞೂ
ಈ ಥರ ಹಾಕ್ಬಿಟ್ರೆ ಕರೆಕ್ಟಾಗಿ ಆಯಿಲ್ ಮೇಲ್ಗಡೆ ಇರುತ್ತಲ್ವಾ, ಬರಲ್ಲ ಅದು.
ಓಕೆ, I think ಇಷ್ಟು ಸಾಕು ಅನಿಸುತ್ತೆ. ಈಗ ಎರಡು ವಿಷಲ್ ಆಗೋವರೆಗೂ ಇದನ್ನು ಯಾ ಸೊ ಟೊಮ್ಯಾಟೊ
ಹ್ಞೂ, ಕೂಗಿಸ್ಬೇಕು. ಹ್ಞೂ ಹ್ಞೂ
ಹುಳಿ ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ನಾನು ಹುಣಸೆ ಹುಳಿ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಒಂದೇ ಟೊಮ್ಯಾಟೊ ಹಾಕ್ತಾಯಿದ್ದೀನಿ.
ಆದರೆ ನಾನು ಎರಡು ಹಾಕು ಅಂತ ಹೇಳ್ತಾ ಇದ್ದೀನಿ ಗೈಸ್, ಕೇಳ್ತಾ ಇಲ್ಲ.
ಸಾಕು ಅನಿಸುತ್ತೆ ಒಂದು ಟೊಮ್ಯಾಟೊ, ದೊಡ್ಡದಲ್ವ ಇದು.
ನೋಡೋಣ.
ಬೇಕಂದರೆ ಇನ್ನೊಂದು ಅರ್ಧ ಹಾಕ್ತೀನಿ, ಕೊಡು.
ಅರ್ಧ ಇದೇ ಬೆಳಿಗ್ಗೆ ತಿಂಡಿದ್ದು ಕೊಡ್ಲಾ?
ಆಯಿತು, ಅದನ್ನ ಹಾಕೋಣ. ಈ ಬಟಾಣಿನೂ ಆ್ಯಕ್ಚುಲಿ ಅದ್ರ ಜೊತೆನೇ ಕೂಗ್ಸಕ್ಕೆ ಹಾಕಬೇಕಿತ್ತು, ಆದರೆ ನಾವು ಫ್ರೋಸನ್ ತೊಗೊಂಡಿರೋದ್ರಿಂದ ಆಗಲೇ ಸಾಫ್ಟಾಗಿರುತ್ತಲ್ವಾ, ಸೊ ಒಗ್ಗರಣೆಗೆ ಹಾಕೋಣ ಅಂತ ಇಲ್ಲೇ ಇಟ್ಟಿದ್ದೀನಿ ನಾನು. ಅದ್ರಲ್ಲಿ ಬೆಂದೋಗುತ್ತೆ ಮೇಲೆ.
ಸೊ ಗೈಸ್, ಇವಳು ಕುಕ್ಕರಲ್ಲಿ ಅದನ್ನು ಕೂಗ್ಸೋವರೆಗೂ ನಾವೊಂದು ಬ್ರೇಕ್ ತೊಗೋತೀವಿ. ಕುಕ್ಕರ್ ಕೂಗಿದ್ಮೇಲೆ ಪಾರ್ಟ್ ಟೂಗೆ ಭೇಟಿಯಾಗೋಣ.
ಓಕೆ,
ಗೈಸ್, ಕುಕ್ಕರ್ ಇವಳು ಹೇಳ್ದಂಗೆ ಎರಡು ಸಾರಿ ಕೂಗ್ತು, ಆದ್ರೆ ಅವಳು ಕೇಳಿಸಿರ್ಲಿಲ್ಲ. ನಾನೇ ಆಫ್ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಟ್ಟು ವಾಪಸ್ಸು ಕರ್ಕೊಂಡು ಬಂದಿದ್ದೀನಿ. ಗ್ಯಾಪ್ ಕೊಟ್ರೆ ಸಾಕು ಗೈಸ್, ರೀಲ್ಸ್ ತಿಕ್ಕೊಂಡು ಕುತ್ಕೊಬಿಡ್ತಾಳೆ, ಟೈಮೇ ಗೊತ್ತಾಗ್ತಾ ಇಲ್ಲ ಅವಳಿಗೆ.
ಇದೆಲ್ಲಿ
ಅದು ಅದು ಕೊಡ್ತೀನಿ ಕೊಡ್ತೀನಿ, ನಂಗೆ ಅರ್ಥ ಆಗೋಯ್ತು.
ಕೊಡು,
ನೀನು ಕೇಳಿದ್ ಸಿಗ್ಲಿಲ್ಲ, ಆದ್ರೆ ಅದರದ್ದು ಅಣ್ಣನ ತಮ್ಮನ ಸಿಕ್ಕಿದ್ದಾನೆ, ತಗೋ ಇದ್ದಾನೆ.
ನಡೆಯುತ್ತೆ ಇದು.
ಎಣ್ಣೆ ಹಾಕೊಂಡು ಏನು
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ ಒಗ್ಗರಣೆಗೆ.
ಏನು ಮಾಡ್ತಿದ್ಯಾ ಅರ್ಥ ಆಗ್ಲಿಲ್ಲ ನನಗೆ.
ಒಗ್ಗರಣೆ ಹಾಕ್ತಾಯಿದ್ದೀನಿ ಇವಾಗ. ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಅದೆಲ್ಲ ಸ್ವಲ್ಪ ಹುರ್ಕೊಂಡು ಇಲ್ಲಿರೋದೆಲ್ಲ ಇನ್ನು ಉಳ್ದಿದ್ದನ್ನ ಆಮೇಲೆ ಇದನ್ನು ತೆಗೆದು ಇದ್ರೊಳಗೆ ಹಾಕೋದು.
ಹಾಂ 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 ಏ ಇಡ್ಸಲ್ಲ ಅದು,
ಏನು ಇಡ್ಸಲ್ಲ,
ಆ ಪ್ಯಾನ್ಗೆ ಇದೆಲ್ಲ ಇಡ್ಸಲ್ಲ.
ಪ್ಯಾನ್ ಇರೋದನ್ನ ಇದ್ರೊಳಗೆ ಹಾಕ್ತೀನಿ, ಕುಕ್ಕರ್ ಒಳಗೆ.
ಹೌದಾ?
ಹ್ಞೂ, ಕುಕ್ಕರಲ್ಲೇ ಬಿಸಿಬೇಳೆ ಬಾತು.
ಓ ಗೈಸ್, ರಿವರ್ಸ್ ಇಂಜಿನಿಯರಿಂಗ್ ನಡೀತಾ ಇದೆ.
ಎಸ್,
ನಾನಾಗಿದ್ದಿದ್ರೆ ಒಂದು ಸ್ಟೀಲ್ ಪಾತ್ರೆಗೆ ತಗೊಂಡು ಎಲ್ಲದನ್ನು ಮಾಡಿ ಅದನ್ನ ತೆಗೆದು ಇದನ್ನ ತೆಗೆದು ಸ್ಟೀಲ್ ಪಾತ್ರೆಗೆ ಹಾಕ್ತಿದೆ.
ಎಲ್ಲಾನು ಯಾರು ತುಳಿತಾರೆ?
ಲಿಡ್ಡಲ್ಲಿದೆ ಅದಕ್ಕೆ ನಿನ್ನ ಹತ್ರ ಮುಚ್ಚಕ್ಕೆ
ಯಾವ್ದು ಇದನ್ನೇ ಮುಚ್ತೀನಿ, ಇದನ್ನೇ ಮುಚ್ತೀನಿ.
ಪ್ಯಾನ್ಗೆ. ಓ, ಇದು ಇದಕ್ಕೆ. ಹ್ಮ್, ನೋಡುಮ ನೋಡುಮ ಹೆಂಗಾಯ್ತದೆ ನೋಡುಮ.
ಇದು ಸ್ವಲ್ಪ ಕಾಯಿಲಿ, ಆಮೇಲೆ ಹಾಕೋಣ ಸಾಸಿವೆ.
ಆದರೂ ಟ್ರಾವೆಲಿಂಗ್ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದೀನಿ ಗೈಸ್.
ನಾನು
ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ,
ಎಲ್ಲೂ ಹೋಗೋ ಹಾಗಿಲ್ಲ.
ಎಲ್ಲೂ ಹೋಗೋ ಹಾಗಿಲ್ಲ. ಅದಕ್ಕೆ ಮನೇಲೇನೆ ನಮ್ಮ ಶೆಫ್ ಏನೋ ಸ್ಪೆಷಲ್ ಸ್ಪೆಷಲ್ ಮಾಡಿ ಮಾಡಿ ಕೊಡ್ತಾ ಇರೋದು ಇವಾಗ.
ನಿಂಗೆ ಎಂಟರ್ಟೈನ್ಮೆಂಟ್ ಕೊಡ್ತಿಲ್ವಾ ನಾನು ಮನೆಯಲ್ಲಿ? ಹಾಂ, ರುಚಿ ರುಚಿಯಾಗಿ ಮಾಡಿಕೊಟ್ಟು ಅಂದ್ರೂ ಅಳ್ತೀಯ ನೋಡು.
ಹೌದೌದು, ಎಂಟರ್ಟೈನ್ಮೆಂಟ್ ಅಂತಾರ ನಿಮ್ಮ ಕಡೆ ಇದಕ್ಕೆ, ನಮ್ಮ ಕಡೆ ಜೀವನ ಅಂತಾರೆ.
ನಾನು ಜೀವನದ ಜೊತೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದೀನಿ.
ಏನಂತೀರಾ ಗೈಸ್?
ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆ ಬೀಜ ಹಾಕೋಣ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ ಆಯಿತಾ. ನಮ್ಮ ಮನೇಲಿ ಕಡಲೆ ಬೀಜ ಜಾಸ್ತಿ ತಿಂತಾರೆ ನಮ್ಮ ಮನೆಯವರು, ಅದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀನಿ.
ಓಕೆ, ನನಗನ್ಸುತ್ತೆ ಕಡಲೆ ಬೀಜನ ರೋಸ್ಟ್ ಮಾಡಬಾರ್ದು, ಇದಕ್ಕೆ ಬಾಯ್ಲ್ ಮಾಡ್ಕೋಬೇಕು ಅಂತ.
ಹ್ಞೂ ಹ್ಞೂ ಇಲ್ಲ, ರೋಸ್ಟೇ ಮಾಡೋದು. ಇದಾದ್ಮೇಲೆ ಒಂದು ಎರಡು ನಿಮಿಷ ಅದ್ರೊಳಗೆ ಹಾಕ್ತೀವಲ್ಲ, ಆವಾಗ ಸರಿ ಹೋಗುತ್ತೆ.
ಆವಾಗ ಸರಿ ಹೋಗುತ್ತಾ? ಓಕೆ,
ಇವಾಗ ಈ ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕೋಬಿಡೋಣ.
ಹೆಂಗ್ ಬರುತ್ತೆ ಅನಿಸ್ತಾ ಇದೆ ಸೋಫಾರ್?
ಸೋಫಾರ್ ನಾನು ಅನ್ಕೊಂಡಂಗೆ ಬರ್ತಾ ಇದೆ ಅನ್ನಿಸ್ತಾ ಇದೆ.
ಹೌದಾ?
ಆ್ಯಕ್ಚುಲಿ ಇದು ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತಲ್ವ ಹೆಂಗೆ ಬಂದಿದೆ ಅಂತ.
ಹ್ಮ್ ಹ್ಮ್
ನೋಡೋಣ. ನನಗೆ ಸಾಲ್ಟ್ ಜಾಸ್ತಿ ಆಗಿರ್ಬೋದು ಅದಕ್ಕೆ ಅನ್ನಿಸ್ತಾ ಇದೆ. ನಿನ್ನ ಮಾತು ನಿನ್ನ ಮಾತು ಕೇಳ್ಕೊಂಡು ಹಾಕ್ಬಿಟ್ಟೆ,
ನೋ ವೇಸ್, ಇಲ್ಲ ಚಾನ್ಸೇ ಇಲ್ಲ.
ನೋಡೋಣ.
ಯಾಕೋ ಬಿಸಿಬೇಳೆ ಬಾತ್ ಚೆನ್ನಾಗಿ ಬರ್ಲಿಲ್ಲ ಅಂದ್ರೆ ಚಿತ್ರಾನ್ನ ಮಾಡ್ಕೊಬಿಡೋಣ ಅನ್ನೋ ಸ್ಕೀಮಲ್ಲಿ ಇದೆಯಾ ಅನ್ಸುತ್ತೆ.
ಇವಾಗ ಒಂದು ಸ್ವಲ್ಪ ಆನಿಯನ್ ಹಾಕೊಳ್ಳೋಣ.
ಹಾ, ಏನಂದವ?
ಉದ್ದುದ್ದ ಹಚ್ಬೇಕಿತ್ತು ನೀನು ಆನಿಯನ್.
ನಾನು ಕೇಳ್ಬಿಟ್ಟೆ ಹೆಚ್ಚಿದ್ದೀನಿ ಫಸ್ಟು.
ನೀನು ಹಚ್ಬಿಟ್ಟಿದ್ದೆ ಅರ್ಧ, ಅದಕ್ಕೆ ನಾನು ಹೆಂಗೋ ಹಚ್ಚು ಅಂತ ಹೇಳಿದೆ.
ಸ್ಟಾರ್ಟ್ ಮಾಡ, ಏನಾಗಲ್ಲ.
ಇವಾಗ ಟೊಮೆಟೊ ಹಾಕೋಣ.
ಇವಾಗ ಅದೇನಾದ್ರೂ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಾನು ಹಂಗೆ ಹೆಚ್ಚಿರೋದೇ ಪ್ರಾಬ್ಲಮ್ಮಾ? ಹೇಳ್ಬಿಡಿ ಇವಾಗ್ಲೇನೆ.
ಹಂಗೆಲ್ಲ ಸುಮ್ಮನೆ ಹೇಳ್ದೆ ನಾನು ನೋಡಿ ಇದನ್ನ.
ಏನಿಲ್ಲ ಏನಿಲ್ಲ, ನಡೆಯುತ್ತೆ ನಡೆಯುತ್ತೆ.
ಇದನ್ನು ಹಾಕ್ಬಿಡ್ತೀನಿ ಜೊತೆಗೆ.
ತುಂಬಾ ಆಪ್ಷನ್ಸ್ ಇದೆ ಗೈಸ್ ಇವತ್ತು. ಚಿತ್ರಾನ್ನ, tomato rice, fried rice, egg fried rice.
ಇದು ಬಂದಿದ್ದು
ಓಯ್, ಅದ ಕೂಗ್ಸೋದು ಅಂದ್ರೆ
ಅದು ಚೆಕ್ ಮಾಡಿದ್ದು ಹಾರಿದ್ಯಾ ಅಂತ.
ಅದಕ್ಕೆ ಕೂಕೋತದ, ಏಯ್ ವೆಯ್ಟ್ ವೆಯ್ಟ್ ಅಂತ.
ಹ್ಮ್, ಇನ್ನು ಹಾರ್ತಾ ಇದೆ.
ಹ್ಞೂ, ಹಾರ್ತಾ ಇದೆ ಅದು. ನಾನು ನನ್ನ ಲೈಫಲ್ಲಿ ಮುಂಚೆ ಎರಡು ಸಾರಿ ಬಿಸಿಬೇಳೆಬಾತ್ ಮಾಡಿದ್ದೀನಿ, ಆದರೆ ಈ ಥರ ಇವತ್ತು ಮಾಡಿರಲಿಲ್ಲ ನಾನು. ನನ್ಗೆ ಯಾಕೋ ಡೌಟ್ ಹೊಡಿತಾ ಇದೆ ಆಲ್ರೆಡಿ.
ಇದು ಸ್ಪೆಷಲ್ ಬಿಸಿಬೇಳೆಬಾತು, ನಿನ್ ಥರ ಆರ್ಡಿನರಿ ಬಿಸಿಬೇಳೆಬಾತಲ್ಲ.
ಅಯ್ಯೋ, ನೀನು ಸ್ಪೆಷಲ್ ಮಾಡ್ಕೊಂಡು ತಿನ್ಬೇಕು ಅನ್ಕೋಬಿಟ್ಟಿದ್ದೆ ಇವತ್ತು. ನಮ್ಗೆ ನೀನು ಆರ್ಡಿನರಿನೇ ತಡ್ಕೊಳಕ್ ಆಯ್ತಾ ಇಲ್ಲ.
ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ, ಇದೆಲ್ಲ ಚೆನ್ನಾಗಿ ಬೇಯುತ್ತೆ ಅವಾಗ.
ಅದೆಲ್ಲ ಜಾಸ್ತಿ ಆಯ್ತು ಅಂತಿದ್ದಲ್ಲ ಆ ಕಡೆ ಸಾಲ್ಟು, ಈ ಕಡೆ ಕಮ್ಮಿನೇ ಹಾಕು ಹಂಗಾದ್ರೆ.
ಕಮ್ಮಿನೇ ಹಾಕ್ತಾ ಇದೀನಿ ಅದಕ್ಕೆ.
ಆದ್ರೆ ಯಾಕೋ ಬಾತಲ್ಲಿ ಇವೆಲ್ಲ ಸ್ವಿಮ್ಮಿಂಗ್ ಮಾಡೋ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ.
ಏನಿಲ್ಲ, ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ, ಇದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಟೊಮೆಟೊ.
Let's wait.
ಇವಾಗ ಇದೆಲ್ಲ ಸ್ವಲ್ಪ ಬೆಂದಿದೆ. ಸೊ ಇದಕ್ಕೊಂದು ಹಾಫ್ ಸ್ಪೂನ್ ಅರಿಶಿನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಳ್ಳೋಣ, ಹಚ್ಚ ಖಾರದ ಪುಡಿ ಸಾರಿ. ಇವಾಗ ಒಂದು ಸ್ವಲ್ಪ ಬಿಸಿಬೇಳೆಬಾತ್ ಪುಡಿ ಹಾಕ್ಕೊಳ್ಳೋಣ. ನನಗೆ
ಗೊತ್ತಾಗ್ತಾ ಇಲ್ಲ ಎಷ್ಟಾಗ್ಬೇಕು ಅಂತ,
ಹಾಂ ಸೊ ಅಂದಾಜಲ್ಲಿ ಹಾಕೋತಾ ಇದ್ದೀನಿ.
ಕಣ್ಣಳ್ತೆ.
ಹಾಂ, ಕಣ್ಣಳತೆಲ್ಲ ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಹಾಕ್ತೀನಿ ಆ್ಯಕ್ಚುಲಿ. ಹ್ಞೂ
ಹ್ಮ್ ಸ್ಪೂನಿಗೆ ಬಂದಿದ್ ನಾಲ್ಕು, ಕೆಳಗೆ ಉದ್ರಿದ್ ನಾಲ್ಕು.
ಹ್ಞೂ ಕೆಳಗೋದ್ರೆ ಒಂದು ಒಂದು ಐದು ಸ್ಪೂನ್ ಅಂತ ಅನ್ಕೋ. ಸೊ ಇದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಘಮ ಘಮ ಅಂತ ಇದೆ ಪೌಡ್ರ್ ಹಾಕಿದ ತಕ್ಷಣ.
ಇಲ್ಲ ಅಂದ್ರೆ ಅದಕ್ಕೆ ಮರ್ಯಾದೆ ಸಿಗುತ್ತಾ? ಬಿಸಿಬೇಳೆ ಬಾತು ವಾಸನೆ ಬರ್ಲಿಲ್ಲ ಅಂದ್ರೆ.
ಇವಾಗ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕೊಳ್ಳೋಣ.
ಏನು ಹೊಟ್ಟೆ ಹಸ್ದು ಅರ್ಜೆಂಟಲ್ಲಿ ಮಾಡ್ತಿದ್ಯಾ ಇಲ್ಲ ಆಂಗ್ಸೈಟಿಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಿದ್ಯಾ ಗೊತ್ತಿಲ್ಲ, ಬಟ್ ಯಾಕೋ ಇದು ಒಂದು ಬ್ಯಾಕ್ ಟು ಬ್ಯಾಕ್ ಗೈಸ್ ಎಲ್ಲ ಹಾಕಿ ಹಿಂಗೆ ಈ ಸ್ಟೇಜಿಗೆ ಬಂದಿದೆ ನೋಡಿ.
ಅದು
ಅಂದಂಗೆ ಅದು ಯಾರೋ ಅಂತ ಇದ್ರು, ನಿಮ್ದು ಕುಕಿಂಗ್ ವ್ಲಾಗ್ಸ್ನ ನಾನು ಪಬ್ಲಿಕಲ್ಲಿ ನೋಡಿದ್ರೆ ಎಲ್ಲ ನನ್ನನ್ನೇ ನೋಡ್ತಾ ಇರ್ತಾರೆ, ಇದು ಯಾಕೆ ಹಿಂಗೆ ನಗ್ತಿದ್ದಾರೆ ಅಂತ.
ಹ್ಞೂ ಹೌದು,
ನಂಗೂ ಇವಾಗ ಕ್ಲಾರಿಟಿ ಸಿಗ್ತಾ ಇದೆ.
ಅವ್ರು ನನ್ನ ಬಗ್ಗೆ ಎಲ್ಲ ಹೇಳಿದ್ದು, ನಿನ್ನಿಂದ ನಗ್ತೀನಿ ಅಂತ. ನೀನು ಬೇಡದೇ ಇರೋ ತರಲೆ ಮಾಡ್ಕೊಂಡು ಅವ್ರಿಗೆ ನಗು ಬರ್ತಿರೋದು. ನನ್ನ ಕುಕ್ಕಿಂಗ್ ನೋಡಿ ಅಲ್ಲ, ನಾನು ಚೆನ್ನಾಗೇ ಕುಕ್ ಮಾಡ್ತೀನಿ.
ನಿಜ ಗೈಸ್, ಹೇಳಿ ನಿಮಗೆ ನಮ್ಮ ರೆಸಿಪಿ ಇಷ್ಟ ಆಗುತ್ತಾ ಇಲ್ಲ ನನ್ನ ಜೋಕ್ಸ್ ಇಷ್ಟ ಆಗುತ್ತಾ ಅಂತ, ಅಥವಾ ರೆಸಿಪಿ ಮೇಲಿನ ಜೋಕ್ಸಾ?
ಅದು ಯಾರು ತಿಂದಿಲ್ವಲ್ಲ ಅವ್ರಿಗೆ ಗೊತ್ತಾಗಲ್ಲ. ನೀನು
ಅವ್ರ ಪುಣ್ಯ. ನೀನ್ ಯಾಕೆ ಒಂದು ಹೋಟೆಲ್ ಬಿಸ್ನೆಸ್ ತೆಗಿಬಾರ್ದು ಮೈಸೂರಲ್ಲಿ?
ನೀನು ಸ್ಪಾನ್ಸರ್ ಮಾಡ್ತೀಯ ಅಂದರೆ ತೆಗಿತೀನಿ. ಹಾಂ, ಇದು ಆಗಿದೆ.
ಹ್ಮ್ ಕೂಗ್ತಾ ಇಲ್ಲ.
ಏ ಏನು ಇದು?
ಓ ವಾವ್. ಏಯ್, ಬಿಸಿಬೇಳೆ ಬಾತ್ಗೆ ಅದು ಹಾಕಿದ್ಮೇಲೆನೆ ಕಲರ್ ಬರೋದು. ಇಲ್ಲೇನಿದೆ, ಬೇಳೆ ಮತ್ತೆ ಅಕ್ಕಿ ಇದೆ, ಅದಕ್ಕೆ ಏನ್ ಹಾಕಿದ್ಯಾ?
ಅದೇ ನಾನು ನೀರ್ ಥರ ಇರುತ್ತೆ ಅನ್ಕೊಂಡಿದ್ದೆ.
ನೀರ್ ತರ ಹೆಂಗಿರುತ್ತೆ? ಈಕ್ವಲ್ ಪ್ರಪೋರ್ಷನ್ ರೆಗ್ಯುಲರ್ ರೈಸ್ ಮಾಡಂಗೆ ಮಾಡಿರೋದು ತಾನೇ ನೀನು. ಅದ್ ಹೆಂಗೆ ನೀರ್ ನೀರ್ ಆಗ್ಬಿಡುತ್ತದು?
ಓ, ಹಂಗಾರೆ ಇನ್ನೂ ಜಾಸ್ತಿ ನೀರು ಹಾಕ್ಬೇಕಿತ್ತು ಅನ್ಸುತ್ತೆ ನಾನು.
ನನ್ಗೇನ್ ಗೊತ್ತು ನೀನ್ ಯಾವ ವಿಡಿಯೋ ನೋಡ್ಕೊಂಡ್ ಬಂದಿದ್ಯಾ ಅಂತ. ನಾನು ಹೇಳ್ದಂಗೆ ಮಾಡಿದ್ರೆ ಅಟ್ಲೀಸ್ಟ್ ಚೆನ್ನಾಗಾದ್ರೂ ಬರ್ತಾ ಇತ್ತು. ಏ ಗುರಾಯಿಸೋದ್ ನೋಡು.
ಏನಿಲ್ಲ, ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಬಿಡ್ತೀನಿ ಇರು ಹಂಗಾದ್ರೆ.
ಅಷ್ಟೇ ಗೈಸ್, ಇಷ್ಟೇ ಫಿಕ್ಸು.
ನೀನು ವೆಯ್ಟ್ ಮಾಡಿ ನೋಡು.
ಅದ್ಯಾರೋ ಒಂದಿನ ರಶ್ಮಿಗಂತಿದ್ರು, ಕೆಟ್ಟ ಅಡ್ಗೆನ ನೆಟ್ಟಗ್ ಮಾಡೋಳೆ ಕುಕ್ಕು ಅಂತ. ಅದಕ್ಕೆ ಇವತ್ತು ಅದನ್ನ ಸೀರಿಯಸ್ ಆಗಿ ತಗೋಬಿಟ್ಟು ಇದ್ರಲ್ಲಿ ನೀರ್ ಕಮ್ಮಿ ಆದ್ರೇನೋ ಅದ್ರಲ್ಲಿ ಹಾಕ್ತೀನಿ ಅಂತ.
ಹೌದು, ಈಗ ನೋಡು, ಆಮೇಲೆ ನೀರು ಹಾಕಿದ್ರು ಆಗತ್ತೆ.
ಆಮೇಲೆ ನೀನು ಅದನ್ನ ಇದಕ್ಕೆ ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಕುದಿಸ್ಬೋದು. ನೀನ್ ಕಿಚಡಿ ಎಲ್ಲ ಮಾಡ್ತೀಯಲ್ಲ ಆ ಥರ.
ಈಗ ಹಂಗೆ ಮಾಡ್ತೀನಿ ಆ್ಯಕ್ಚುಲಿ. ಏನು ಮಾಡ್ತೀನಿ ಗೊತ್ತಾ,
ಏ ಹೆದರ್ಕೋಬೇಡ, ನಾನಿದ್ದೀನಿ.
ಇದನ್ನ ಇದಕ್ಕೆ ಹಾಕ್ಬಿಟ್ಟು ಇದನ್ನೇ ಕುದಿಸ್ತೀನಿ.
ಅದನ್ನ ಇದಕ್ಕೆ ಹಾಕಕ್ ಮುಂಚೆ ಇದನ್ನ ಸ್ವಲ್ಪ ಇದು ಮಾಡು.
ಹ್ಞೂ, ತೆಳ್ಳಗೆ ಮಾಡ್ಬೇಕಾ?
ಹಾ, ತೆಳ್ಳಗಲ್ಲ, ಹಾ ಹಂಗೆ. ಓ, ತರಕಾರಿ ಇತ್ತು ಅಂತ ಈ ಕಾಣಿ
ಹೌದು, ನಾನು
ತರಕಾರಿನೇ ಮರ್ತ್ಬಿಟ್ಟಿದ್ವಿ.
ನಾನು ಸೆಕೆಂಡ್ ಆಗಿಬಿಟ್ಟೆ, ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ
ತರಕಾರಿ ಎಲ್ಲಿಂದ ಬರ್ತಾ ಇದೆ? ಸಾಕು ಸಾಕು ಸಾಕು.
ಇವಾಗ ಗೊತ್ತಾಯ್ತು.
ಯಾಕೋ ಇದೇನೇನೋ ಬಿಸಿಬೇಳೆ ಬಾತ್ ಆಗೋಯ್ತು. ಹಾಕೊಡ್ಲಾ? ನಿಧಾನಕ್ಕೆ ಹಾಕು, ಅದ್ರಲ್ಲಿ ಎಳ್ಕೋ. ಯಾ
ಯಾಕಪ್ಪ ನೀನು ನನಗೆ ಆಂಗ್ಸೈಟಿ ಜಾಸ್ತಿ ಮಾಡ್ತಾ ಇದೀಯಾ?
ನಾನೇನು ಮಾಡಲಿಲ್ಲ, ನನ್ ನನಗೆ ಗೊತ್ತೇ ಇರಲಿಲ್ಲ ಈ ಥರ ಆಗುತ್ತೆ ಇದು ಅಂತ. ನಾನು ಅನ್ಕೊಂಡೆ ಇವತ್ತು ಒಳ್ಳೆ ಬಿಸಿಬೇಳೆ ಬಾತ್ ಸಿಗುತ್ತೆ ಅಂತ.
ಒಳ್ಳೆ ಬಿಸಿಬೇಳೆ ಬಾತೆ ಆಗ್ತಾ ಇದೆ, ನಿನಗೆ ಯಾಕೆ ಅನ್ನಿಸ್ತಿದೆ ಕೆಟ್ಟೋಯ್ತು ಅಂತ?
ಏನೋ ಗೊತ್ತಿಲ್ಲ ನನಗೆ, ನಂಗೆ ನಿನ್ಗೂ ಹಂಗೆ ಅನ್ನಿಸ್ತಾ ಇದೆ.
ನೀನು ಸುಮ್ಮನೆ ನಿನ್ನ ಇಲ್ಲ, ನೀನು ಸುಮ್ಮನೆ ಇದ್ಬಿಡು. ನೀನು ನೀನು ಅಡ್ಡಬಾಯ್ ಹಾಕಿನೇ ಅರ್ಧ ಇಲ್ಲಿವರೆಗೂ ಈ ಸ್ಟೇಜಿಗೆ ಬಂದಿರೋದಿದು. ನೀನು ಸುಮ್ಮನೆ ಇರಬೇಕು ನಾನು ಆಗವರೆಗೂ. ಇನ್ಮೇಲೆ ಏನು ಮಾಡ್ತೀನಿ ಗೊತ್ತಾ, ಟ್ರೈಪಾಡ್ ಇಟ್ಬಿಡ್ತೀನಿ, ನಾನು ಒಬ್ಬಳೇ ಮಾಡ್ಕೋತೀನಿ, ಅವಾಗ ಚೆನ್ನಾಗಿ ಬರುತ್ತೆ.
ನೋಡೋಣ ನೋಡೋಣ, ಕಾದು ನೋಡೋಣ.
ಹ್ಞೂ ಅದು ನೋಡು. ಇದಕ್ಕೆ ಇನ್ನೊಂದು ಕಪ್ ನೀರು ಹಾಕೋತಾ ಇದ್ದೀನಿ. ನಿಮಗೆ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು, ಎಷ್ಟು ತೆಳ್ಳಗೆ ಬೇಕು ಬಿಸಿಬೇಳೆಬಾತು ಅದು ನೋಡ್ಕೊಂಡು ಹಾಕ್ಕೋಬೇಕು ನೀರು.
ಹ್ಞೂ
ನಮ್ಮದು ಬಿಸಿಬೇಳೆಬಾತು ಯಾಕೋ ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ತಾ ಇದೆ, ಅದಕ್ಕೆ
ಏನಿಲ್ಲ, ಪ್ಲೇಟ್ಗೆ ಹಾಕೊಂಡ್ಮೇಲೆ ಒಂಚೂರು ನೀರು ಹಾಕೊಬಿಡೋಣ, ಕಣ್ಣಳ್ತೆ.
ಅದನ್ನು ನೀನು ಮಾಡು, ನಾನು ಹಿಂಗೆ ಮಾಡ್ತೀನಿ.
ಯಾಕೋ ಕಲರ್ ಕಡಿಮೆ ಆಯಿತು.
ಏ ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಬೇಕಿತ್ತಾ?
ಹ್ಞೂ ಅರ್ಶಿಣದಲ್ಲ, ಬಿಸಿಬೇಳೆಬಾತ್ ಪೌಡ್ರೆ ಹಾಕ್ಬೇಕಂದ್ರೆ ಟೇಸ್ಟ್ ಮಾಡಿ ನೋಡು ಒಂದ್ಸರಿ ನೋಡೋಣ.
ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಬೇಕಿತ್ತಾ? ಹ್ಞೂ
ಈಗ ಸ್ವಲ್ಪ ಹತ್ತತ್ರ ಬರ್ತಾ ಇದೆ.
ಇಲ್ಲ, ಹಿಂಗೆ ಬಿಸಿಬೇಳೆಬಾತ್ ಈಗ ಕರೆಕ್ಟಾಗಿ ಆಗಿದೆ. ಸಾಲ್ಟ್ ಕಡಿಮೆ ಆಗಿಬಿಟ್ಟಿದೆ,
ಸಾಲ್ಟ್ ಜಾಸ್ತಿ ಜಾಸ್ತಿ ಅಂತಿದ್ಲು.
ಅದಕ್ಕೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಜೊತೆಗೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ತೀನಿ, ಖಾರ ಕಮ್ಮಿ ಅನ್ನಿಸ್ತಾ ಇದೆ ನನಗೆ.
ಖಾರ ಕಮ್ಮಿ ಅನಿಸ್ತಿದ್ಯಾ, ಕಲರ್ ಕಮ್ಮಿ ಅನಿಸ್ತಿದ್ಯಾ? ಖಾರ ಮತ್ತು ಕಲರ್ಗೆ ಬಳಸಿ ಅವ್ರಿಗೂ ಪ್ರಮೋಷನ್ ಮಾಡ್ಕೊಟ್ಬಿಡು. M D H tea colour, Everest tea colour.
ಒಂದು ಸ್ವಲ್ಪ ಹಿಂಗೆ ಕವರ್ ಮಾಡಿ ಇಡ್ತೀನಿ, ಸಿಮ್ ಸಿಮ್ಮಲ್ಲಿ ಇಡ್ತೀನಿ.
ಹ್ಞೂ ಸೀದಾ ಇರಂಗೆ ನೋಡ್ಕೋಬೇಕು. ಹ್ಞೂ ಬಟ್ಟೆ ಚೆನ್ನಾಗಿದೆ.
Thank you.
ಯಾವುದಾದ್ರು ಜಂಪ್ ಸೂಟು ಅಲ್ಲ, ಏನಂತಾರೆ ಅದು, ಕಫ್ತಾನ?
Kaftan.
ನಾನು ಯಾವ ಜಂಪ್ ಸೂಟ್ ಗೊತ್ತಾ ಹೇಳಿದ್ದೆ, ಈ ಬೆಟ್ಟದ ಮೇಲಿಂದ ಎಗರು ಬಿಡ್ತಾರೆ ನೋಡು. Wings, you got wings
I got wings.
guys. ಅಂದಂಗೆ ದಿನಾ ಒಂದು ಕ್ವಶನ್ ಕೇಳ್ತಾಳೆ ಗೈಸ್ ನನಗೆ, ಎವ್ರಿ ಡೇ, ದಪ್ಪ ಆಗ್ಬಿಟ್ಟೆ ಅಲ್ವಾ, ಹಾಂ ದಪ್ಪ ಆಗ್ಬಿಟ್ಟೆ ಅಲ್ವಾ ಅಂತ. ಅದು ಯಾರು ಪ್ರೆಗ್ನೆನ್ಸಿಲಿ ಸಣ್ಣ ಆಗಿರೋದು ನೋಡೋಳೋ ಗೊತ್ತಿಲ್ಲ ನನಗೆ. ನಾನು ಇಲ್ಲ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ ಅವಳ ಸಮಾಧಾನಕ್ಕೆ. But that's so normal.
ನನಗೆ ಡಿ ಎಮ್ ಅಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ ಚಬ್ಬಿ ಚಬ್ಬಿ ಆಗಿಬಿಟ್ಟಿದ್ದೀರಾ ನೀವು ಅಂತ.
Chubby is not being fat. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀವಿ. ಇದು ಅಂದಂಗೆ ಇವ್ರು ನೋಡಿದ್ದು ವಿಡಿಯೋದಲ್ಲಿ ಇರ್ಲಿಲ್ವಂತೆ, ನಾನು ಹೇಳ್ಬಿಟ್ಟು ಹಾಕಿಸ್ತಾ ಇದ್ದೀನಿ.
ಹೌದು, ಕರೆಕ್ಟಾಗಿ ಬಂದಿದೆ ಕನ್ಸಿಸ್ಟೆನ್ಸಿ.
ಹೌದಾ?
ಹ್ಞೂ ಪರ್ಫೆಕ್ಟ್. ಆಫ್ ಮಾಡಿಬಿಡ್ತೀನಿ, ಸಾಕು ಅನಿಸ್ತಾ ಇದೆ.
ಹ್ಞೂ ಸಾಕು ಅನ್ನಿಸ್ತಾ ಇದೆ. ಹೌದು,
ಇವಾಗ ready to eat.
Ready to eat?
Yeah, time ಆಗಿದೆ. It is little early for lunch, but ತಿನ್ಬೋದು ಬೇಗ. ಎಷ್ಟು ಟೇಸ್ಟಿಯಾಗಿದೆ ಅಂದರೆ you can not wait.
ಹೌದಾ?
ಹ್ಞೂ
Wait to run.
ನಿನ್ನಿಂದ ನಂದು ಏನು ಹೇಳ್ತಾರೆ ಇಮೇಜ್ ಹಾಳಾಗ್ತಾ ಇದೆ, ಜನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಇದಾರೆ ನೀನು ಹೇಳೋದೆಲ್ಲ ನಿಜ, ನಂಗೆ ಅಡುಗೆ ಮಾಡಕ್ ಬರಲ್ಲ ಅಂತ.
ಇಲ್ಲ ಇಲ್ಲ, ಹೇಳ್ತಿದಾರಲ್ಲ ಇವಾಗ ಮೊನ್ನೆ ಮೊನ್ನೆ ಮತ್ತೆ ಯಾರೋ ಅಂತ ಇದ್ರು, ಇನ್ನೊಂದು ಯಾವ್ದೋ ಎರಡು ನಿಮ್ ರೆಸಿಪಿ ಮಾಡ್ಕೊಂತೀನಿ.
ರಾಗಿ ರೊಟ್ಟಿ ನನ್ನಿಂದ ಹ್ಮ್ ಎಲ್ಲರೂ ಮಾಡ್ಕೊಂಡು ತಿಂದ್ರಂತೆ ನನ್ನ ರಾಗಿ ರೊಟ್ಟಿ ಮಾಡಿದ್ ನೋಡಿ, ನಂಗೂ ಖುಷಿ ಆಯ್ತು.
ರಾಗಿ ರೊಟ್ಟಿ ರಾಗಿ ರೊಟ್ಟಿ ಅದೇ ಹೇಳಿದ್ನಲ್ಲ ನಾನು, ಎಲ್ಲೋ ಹೋಗ್ಬಿಟ್ಟೆ ಬಿಡು ನೀನು ಅಂತ.
ನಾನು ಅನ್ಕೊಂಡಿರ್ಲಿಲ್ಲ ನಾನು ಈ ತರ ಅಡುಗೆ ಮಾಡೋದ್ ಕಲಿತೀನಿ ಅಂತ.
ಬಟ್ ಇವತ್ತು ನೋಡೋಣ, ಬಾ ತಿನ್ಬಿಡೋಣ ಹಂಗಾದ್ರೆ.
ಯಾ,
ಆ ಬರ್ಲಿ ಬರ್ಲಿ.
ಬಿಸಿಬೇಳೆ ಭಾತ್ ಥರನೇ ಕಾಣಿಸ್ತಾ ಇದೆ ಅಲ್ವಾ?
ಇದು ಕೇಳ್ಬೇಕಿತ್ತು ಬಿಡು ನೀನು.
ಹಂಗಲ್ಲ, ನಾನು ನಿನಗೆ ಹೇಳ್ತಾ ಇರೋದು ಹಂಗೆ. ಕನ್ಸಿಸ್ಟೆನ್ಸಿ ಎಲ್ಲ ಬಿಸಿಬೇಳೆ ಭಾತ್ ಥರನೇ ಇದೆ ಅಲ್ವಾ?
ಹೌದೌದು ಹೌದು, ನಾನು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಕಾಣಿಸ್ತಾ ಇದೆ ಒಟ್ನಲ್ಲಿ.
ನಾನು ಅನ್ಕೊಂಡಿರ್ಲಿಲ್ಲ ಅಲ್ವಾ?
ಹ್ಮ್
ನಾನು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಕಾಣಿಸ್ತಾ ಇದೆ. I think ಸಾಕನ್ಸುತ್ತೆ
ಸಾಕು ಅನ್ಸುತ್ತೆ.
ಇಷ್ಟು.
ಹೌದೌದು.
ಹಂಗಲ್ಲ, ಹೊಟ್ಟೆ ತುಂಬುತ್ತೆ ಅಂತ ಹೇಳಿದ್ ನಾನು, ನಿಂಗೆ ತಿನ್ನಕ್ಕಾಗಲ್ಲ ಅಂತಲ್ಲ.
ಓಕೆ,
ಎಲ್ಲದಕ್ಕೂ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ನೆಸಿಟಿ ಇಲ್ಲ.
ನನ್ನ ನಗುನ ನೀನ್ ಯಾಕೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀಯ? ನನ್ ಖುಷಿಗೆ ನಗ್ತಾ ಇರೋದು.
ಬನ್ನಿ ಖಾರ ಬೂಂದಿ ಹಾಕೊಳ್ಳಿ.
ವಾವ್, ಓಕೆ, ಖಾರ ಬೂಂದಿ.
ಇದಕ್ಕೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ತೊಗೊಂಬಂದಿದ್ದೀನಿ ಇಂಡಿಯನ್ ಸ್ಟೋರ್ಗೆ ಹೋಗ್ಬಿಟ್ಟು. ಖಾರ ಬೂಂದಿ ಇದ್ರೇನೆ ಟೇಸ್ಟ್.
ಆದ್ರೆ ಎಕ್ಸಾಕ್ಟ್ಲಿ ನಾನು ಅದೇ ಹೇಳಕ್ಕೆ ಅಂತ ಬಂದೆ.
ಹೆಂಗೆ? ಓ, ತುಪ್ಪ ಹಾಕೋಬೇಕಿತ್ತಲ್ಲ ಪಾಪ ನೀನು.
ಓ, ತುಪ್ಪ ಹಾಕೋಬೇಕಿತ್ತಲ್ಲ ನಾನು, ಹಂಗೆ ಸೈಡ್ಗೆ ಹಾಕೋತೀನಿ ಬಿಡು.
ಒಯ್ ಒಯ್ ಸಾಕಾ?
ಹ್ಮ್ ಗೈಸ್, ಇವಾಗ ಸ್ಪೆಷಲ್ ಬಿಸಿಬೇಳೆ ಬಾತ್ ತಿಂದು ಟೇಸ್ಟ್ ಹೇಳುವ ಸಮಯ ಬಂದೇ ಬಿಟ್ಟಿದೆ. ಬನ್ನಿ ತಿನ್ಬೋಣ.
ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಕ್ಕೆ, ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಏ ಲೈಟಿಂಗ್ ಲೈಟಿಂಗ್ ಪ್ರಾಬ್ಲಮ್ ಗೈಸ್, ಅದಕ್ಕೆ ಕಿಚನಲ್ಲೇ ತಿನ್ನಕ್ಕೆ ಅಂತ ಬಂದ್ವಿ.
ಹೌದು,
ಇವತ್ತು ಮಳೆ ಫುಲ್ಲು ಮೋಡ, ಲೈಟಿಂಗ್ ಪ್ರಾಬ್ಲಮ್ ಇಲ್ಲ, ಕಲರ್ ಸಕ್ಕತ್ತಾಗಿದೆ.
ಚೆನ್ನಾಗಿದೆ ಕಲರ್, ನಂಗೆ ಇಷ್ಟ ಆಯ್ತು. ಚೆನ್ನಾಗಿದೆ ನಿಜವಾಗ್ಲು, ನೀವೇ ನೋಡಿ. ಹ್ಮ್ ತುಪ್ಪ ಯಾಕೆಲ್ಲ ಸ್ಪೂನ್ ಕೊಟ್ಬಿಟ್ಟಿದ್ಯಾ ಅನ್ಸುತ್ತೆ, ತುಪ್ಪ ತುಪ್ಪ ಅನಿಸ್ತಾ ಇದೆ.
ಓ, ನಾನು ದೊಡ್ಡ ಸ್ಪೂನ್ ತೊಗೊಂಡೆ. ಏ, ಉಪ್ಪಾಗೋಯ್ತು ಅನ್ನಿಸ್ತಾ ಇದೆ ಇವಾಗ.
ಇಲ್ಲ, ಹ್ಮ್ ಚೆನ್ನಾಗಿದೆ.
ನನಗೆ ನನಗೆ ಯಾಕೆ ಹ್ಞೂ ಅನ್ಬೇಕು ಅನ್ನಿಸ್ತಾ ಇಲ್ಲ ಇನ್ನೂ.
ನಿಂಗೆ ಹೊಟ್ಟೆ ಉರಿ ಗೈಸ್ ಇವನಿಗೆ ಚೆನ್ನಾಗಿ ಬಂದಿದೆ ಅಂತ
ಆದರೆ ಟೇಸ್ಟ್ ಚೆನ್ನಾಗಿದೆ.
ಅಲ್ವಾ?
ಹ್ಞೂ
ಬಿಸಿಬೇಳೆ ಭಾತ್ ಥರನೇ ಟೇಸ್ಟ್ ಇದೆ ಅಲ್ವಾ?
ಹ್ಞೂ Credit to M T R ಅವರು ಕೊಡ್ಬೇಕಾ ರತ್ನಿಗೆ ಕೊಡ್ಬೇಕಾ ಗೊತ್ತಾಗ್ತಾ ಇಲ್ಲ. ಬಟ್ ನಾವು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂತು.
ಚೆನ್ನಾಗಿದೆ, ಬಿಸಿಬೇಳೆ ಭಾತ್ ಥರನೇ ಟೇಸ್ಟ್ ಇದೆ ಗೈಸ್.
ಹ್ಞೂ ಚೆನ್ನಾಗಿದೆ. ಹ್ಞೂ ನಾನು ಇನ್ನೂ ಒಂಥರ ಇದು ಅದಂಗೆ ಇಷ್ಟು ಚೆನ್ನಾಗಿ ಬಂತು ಇದು
ಚೆನ್ನಾಗೈತೆ ಅಂದ್ರೆ ನಂಬಕ್ಕಾಗ್ತಿಲ್ಲ ನಿಮಗೆ.
ನಂಬಕ್ಕಾಗ್ತಾ ಇಲ್ಲ ನನಗೆ ಆ್ಯಕ್ಚುಲಿ.
ಎಷ್ಟು ಕೊಡ್ತೀಯಾ? ಟೆನ್ ಔಟ್ ಆಫ್ ಟೆನ್.
ಒಂದು ಏಟ್ ಕೊಡ್ತೀನಿ.
ಹೌದಾ?
ಹ್ಞೂ ಎರಡು ನೀನು ಮಾಡೋ ಪ್ರಾಸೆಸ್ ನೋಡ್ಬಿಟ್ಟಿದ್ದೀನಲ್ಲ,
ಅದಕ್ಕೆ ಟೂ ಕಟ್ಟ.
ಡಿಫಾಲ್ಟ್.
ಆದರೆ ಸಖತ್ತಾಗಿ ಬಂದಿದೆ.
ಹ್ಞೂ
ಹ್ಞೂ
ಓಕೆ, ಸೊ ನಾನು ಸ್ವಲ್ಪ ಸರ್ಪ್ರೈಸ್ಡ್ ಆಗಿದ್ದೀನಿ ಹೆಂಗಾಯ್ತು ಇದು ಅಂತ.
ಸ್ಟನ್ನು.
ಸ್ಟಂಡ್ ಅಲ್ಲ, ಸ್ವಲ್ಪ ಸರ್ಪ್ರೈಸ್ ಫೀಲಿಂಗ್ ಇದೆ. ಹಿಂಗಾಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ಚೆನ್ನಾಗಿದೆ.
ಸೊ ಗೈಸ್, ನೀವು ಮಾಡ್ಕೊಂತೀನಿ. ತುಂಬ ಈಸಿ ರೆಸಿಪಿ ಬಿಸಿಬೇಳೆಬಾತ್ ಮಾಡೋದು. ಎಮ್ ಟಿ ಆರ್ ಪೌಡರ್ ಬೇಕಷ್ಟೇ. ನಮ್ಮ ಮನೇಲೆಲ್ಲ ಮನೆಯಲ್ಲೇ
ಎಮ್ ಎಮ್ ಟಿ ಆರ್ದಲ್ಲ ಗೈಸ್, ಯಾವುದಾದ್ರೂ ಬಿಸಿಬೇಳೆ ಪೌಡರ್ ಬೇಕು.
ಹೌದು, ನಮ್ಮ
ಅಂದಂಗೆ ಈ ಲೋಕಲ್ ಸ್ಟೋರ್ಸ್ ಇರುತ್ತಲ್ಲ ಮೈಸೂರಲ್ಲಿ ತುಂಬ ಕಡೆ, ಅವರೇನೇ ಪುಡಿ ಮಾಡಿಬಿಟ್ಟು ಮಾರ್ತಾರೆ.
ನಮ್ಮ ಮನೇಲಿ ನಮ್ಮ ಮನೆಯಲ್ಲೇ ಮಾಡ್ತಾರೆ ನಿಮ್ಮಮ್ಮ.
ಹೌದಾ? ಹ್ಞೂ.
ಹ್ಞೂ
ಸೊ ಆ ಥರ ಎಲ್ಲ ಮಾಡೋರು ಅಲ್ಲೇ ತಗೊಳ್ಳಿ. ಮತ್ತು ನೀವು ಹೇಳಿ, ಮೈಸೂರಲ್ಲಿ ನಿಮಗೆ ಬೆಸ್ಟ್ ಬಿಸಿಬೇಳೆಬಾತ್ ಸಿಗೋ ಜಾಗ ಯಾವುದು ಅಂತ. ನನಗೆ ಗ್ರೀನ್ ಲೀಫ್ದು ಇಷ್ಟ ಆಗುತ್ತೆ ಬಿಸಿಬೇಳೆಬಾತ್. ತುಂಬ ದಿನ ಆಯಿತು, ಬಟ್ ಹಂಗನ್ಸುತ್ತೆ.
ಹೌದು, ಎಮ್ ಟಿ ಆರ್ದೇ ಒಂದು ಇದು ಓಪನ್ ಆಗಿದೆಯಾ?
ಹಾಂ ಕರೆಕ್ಟ್, ಎಮ್ ಟಿ ಆರ್ದ ಇದೆಯಲ್ಲ, ಕರೆಕ್ಟ್ ಕರೆಕ್ಟ್.
ಅವ್ರದ್ದು ಚೆನ್ನಾಗಿರುತ್ತೆ. ಹ್ಞೂ
ಇಷ್ಟು ಪುಟಾಣಿ ಬೌಲಲ್ಲಿ ಬರುತ್ತೆ, ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಅದು.
ಹೌದು, ಹ್ಞೂ ಸಾಕಾಗಲ್ಲ ಅದು.
ನೀವು ತಿಂಡಿ ಎಲ್ಲ ತಿಂದ ಮೇಲೆ ಒಂದು ಬಿಸಿಬೇಳೆ ಭಾತ್ ತಿನ್ಕೊಂಡು ಮನೆಗೆ ಹೋಗ್ಬೇಕು.
ಹೌದು, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ಲಿ.
ಹೌದು. Okay guys, so that was our bisibele bath special bisibele bath vlog. ಚೆನ್ನಾಗಿ ಬಂದಿದೆ. ಹ್ಞೂ ಓಕೆ, ಕೊನೆಯ ಮಾತುಗಳು.
ನಿಮಗೆ ನಾನು ಮಾಡಿದ ಬಿಸಿಬೇಳೆಬಾತ್ ಪ್ರೋಸೆಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ. ಏನಾದರೂ
ಸ್ಟಂಡ್ ಆಗಿರ್ತೀರಾ ಅಂತ ಅನ್ಕೋತೀನಿ.
ಏನಾದರೂ ಮಿಸ್ಟೇಕ್ ಆಗಿತ್ತು ಅಂತ ಅನ್ಸಿದ್ರೆ ಅದನ್ನು ಹೇಳಿ, ಹೆಂಗೆ ಕರೆಕ್ಟ್ ಮಾಡ್ಕೋಬೋದು ಅಂತ. ಹಾಗೆ ನೀವು ಇನ್ನೂ ಬಿಸಿಬೇಳೆಬಾತ್ ಮಾಡಿ ಟ್ರೈ ಮಾಡಿಲ್ಲ ಅಂದರೆ ನನ್ನ ರೆಸಿಪಿನ ಖಂಡಿತ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ಆಮೇಲೆ ಬಿಸಿಬೇಳೆ ಬಾತ್ ಜೊತೆ ಖಾರ ಬೂಂದಿ ಬೇಕೇ ಬೇಕು ಅಂತನ್ನೋರು ಕೈ ಎತ್ತಿ. Okay guys, see you in our next vlog.
ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಇನ್ ಕೇಸ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮ್ ಪುನಃ ಜ್ಞಾಪಿಸ್ತೀವಿ.
ಹ್ಞೂ
ಹೊಡಿರಿ ಹೊಡಿರಿ.
Okay, bye bye.
Bye bye.